ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೋತ್ತರಗಳ ಬಗ್ಗೆ ಅಧ್ಯಯನ ಮಾಡಿದ್ದೆವು. ಈ ಒಂದು ತರಗತಿಯಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂಕದ ಮಾದರಿ ಪ್ರಶ್ನೆಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮೊದಲನೇದಾಗಿರುವಂಥ ಮೊದಲನೇ ಪ್ರಶ್ನೆ ಯಾವುದು ಅಂತಂದರೆ ನೋಡಿ, ಒಬ್ಬನನ್ನು ಇನ್ನೊಬ್ಬನಿಂದ ಬೇರ್ಪಡಿಸುವ ಲಕ್ಷಣಗಳಿಗೆ ಏನೆನ್ನುವರು ಅನ್ನುವಂತಂದರೆ, ಸಾಮಾನ್ಯವಾಗಿ ತರಗತಿಗಳಲ್ಲಾಗಿರ್ಬೋದು, ತರಗತಿ ಹೊರಗಡೆ ಆಗಿರ್ಬೋದು, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಬೇರ್ಪಡಿಸಲಿಕ್ಕೆ ಸಾಧ್ಯವಾಗುವಂಥ ಒಂದು ಲಕ್ಷಣಗಳಿಗೆ ನಾವೇನಂತ ಕರಿತೀವಿ ಅನ್ನುವಂಥದ್ದು. ಆಪ್ಷನ್ಸ್ ಎ ಪರಿಪಕ್ವತೆ, ಆಪ್ಷನ್ಸ್ ಬಿ ವಿಕಾಸ, ವೈಯಕ್ತಿಕ ಭಿನ್ನತೆ, ಆಪ್ಷನ್ಸ್ ಡಿ ವೈಯಕ್ ಕಲಿಕೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ವೈಯಕ್ತಿಕ ಭಿನ್ನತೆ ಅನ್ನುವಂತಂದರೆ, ವೈಯಕ್ತಿಕ ಭಿನ್ನತೆ ಇರುವುದರಿಂದ ಒಬ್ಬ ವ್ಯಕ್ತಿಗಿಂತ ಇನ್ನೊಬ್ಬ ವ್ಯಕ್ತಿ ತೂಕದಲ್ಲಿ ಆಗಿರ್ಬೋದು, ಬುದ್ಧಿಶಕ್ತಿಯಲ್ಲಿ ಆಗಿರ್ಬೋದು, ಬೆಳವಣಿಗೆಯಲ್ಲಿ ಆಗಿರ್ಬೋದು, ಮುಂತಾದ ರೀತಿಯಲ್ಲಿ ನಾವು ಭಿನ್ನತೆಯನ್ನು ಕಾಣ್ತೀವಿ ಅನ್ನುವಂಥ ಇದು ಒಂದು ಅಂಶ ಯಾವುದು ಅಂತಂದರೆ ವೈಯಕ್ತಿಕ ಭಿನ್ನತೆ ಅನ್ನುವಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆ ನೋಡಿ, ವ್ಯಕ್ತಿ ವ್ಯಕ್ತಿ ನಡುವಣ ಕಂಡುಬರುವ ವ್ಯತ್ಯಾಸಗಳು ಯಾವ್ಯಾವ ಅದಾವ ನೋಡಿ. ಅಂದರೆ ಈಗ ವೈಯಕ್ತಿಕ ಭಿನ್ನತೆಯಲ್ಲಿಯೇ ಒಬ್ಬ ವ್ಯಕ್ತಿ ಮತ್ತು ಇನ್ನೊಬ್ಬ ವ್ಯಕ್ತಿ ನಡುವೆ ಕಂಡುಬರುವಂಥ ವ್ಯತ್ಯಾಸಗಳಿಗೆ ನಾವು ಏನಂತ ಕರಿತೀವಿ ಅನ್ನುವಂಥದ್ದು. ಆಪ್ಷನ್ಸ್ ಎ ಕಲಿಕೆ, ಅಂತರ್ಗತ ವೈಯಕ್ತಿಕ ಭಿನ್ನತೆ, ಅಂತರ್ವೈಯಕ್ತಿಕ ಭಿನ್ನತೆ, ಆಪ್ಷನ್ ಡಿ ಪರಿಪಕ್ವತೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಅಂತರ ವೈಯಕ್ತಿಕ ಭಿನ್ನತೆ ಅನ್ನುವಂತಂದರೆ, ಈ ಎರಡು ಎ ಮತ್ತು ಬಿ ಅನ್ನುವಂಥ ಒಬ್ಬ ವ್ಯಕ್ತಿಯ ನಡುವೆ ಈ ಎ ಅನ್ನುವಂಥ ಒಬ್ಬ ವ್ಯಕ್ತಿ ಬುದ್ಧಿಶಕ್ತಿ ಹೆಚ್ಚಿದ್ದು, ಬಿ ಅನ್ನುವಂಥ ವ್ಯಕ್ತಿಯ ಬುದ್ಧಿಶಕ್ತಿ ಕಡಿಮೆ ಇದ್ದಾಗ ಈ ಎರಡು ವ್ಯಕ್ತಿಗಳ ನಡುವೆ ಹೋಲಿಕೆ ಮಾಡಿದಾಗ ಕಂಡುಬರುವಂಥ ಒಂದು ನಮ್ಗೆ ಭಿನ್ನತೆ ಯಾವುದು ಅಂತಂದರೆ ಅದು ಅಂತರ್ವೈಯಕ್ತಿಕ ಭಿನ್ನತೆ ಆಗುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯಲ್ಲಿ ವಿವಿಧ ವಿಷಯಗಳಲ್ಲಿ ಕಂಡುಬರುವ ವ್ಯತ್ಯಾಸಗಳು ಅಥವಾ ಭಿನ್ನತೆಗಳಿಗೆ ನಾವೇನಂತ ಕರಿತೀವಿ ಅನ್ನುವಂಥದ್ದು. ಆಪ್ಷನ್ಸ್ ಎ ಕಲಿಕೆ, ಆಪ್ಷನ್ಸ್ ಬಿ ಅಂತರ್ಗತ ವೈಯಕ್ತಿಕ ಭಿನ್ನತೆ, ಆಪ್ಷನ್ ಸಿ ಅಂತರ್ವೈಯಕ್ತಿಕ ಭಿನ್ನತೆ, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಅಂತರ್ವೈಯಕ್ತಿಕ ಭಿನ್ನತೆ. ಅಂದರೆ ಒಬ್ಬ ವ್ಯಕ್ತಿಯಲ್ಲೇ ಕಂಡು ಬರ್ತದೆ ನೋಡ್ರಿ. ಇಲ್ಲಿ ಸಿ ಅನ್ನುವಂಥ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಗಣಿತ ವಿಷಯವನ್ನು ವೇಗವಾಗಿ ಕಲಿತಾನೆ, ಆದರೆ ಕನ್ನಡ ವಿಷಯವನ್ನು ಭಾಳ ನಿಧಾನವಾಗಿ ಕಲಿತಾನೆ. ಅಂದರೆ ಗಣಿತದಲ್ಲಿ ಬರುವಂಥ ಅಂಕಿ ಸಂಖ್ಯೆಗಳ ಜೊತೆಗೆ ಆಟ ಆಡೋದನ್ನು ಆಟ ಆಡೋದಂದ್ರೆ ಅವ್ನಿಗೆ ಭಾಳ ಇಷ್ಟ ಇರುತ್ತೆ, ಆದರೆ ಅಕ್ಷರಗಳನ್ನ ಕಲೀಲಿಕ್ಕೆ ಸ್ವಲ್ಪ ಹಿಂದುಳಿತಾನೆ. ಅಂದರೆ ಒಬ್ಬ ವ್ಯಕ್ತಿಯಲ್ಲೇ ಕಂಡುಬರುವಂತಹ ಭಿನ್ನತೆಗಳು ಅಥವಾ ವ್ಯತ್ಯಾಸಗಳನ್ನ ನಾವೇನಂತ ಕರಿತೀವಿ ಅಂದರೆ ಅಂತರ್ವೈಯಕ್ತಿಕ ಭಿನ್ನತೆ ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವೈಯಕ್ತಿಕ ಭಿನ್ನತೆಗಳಿಗೆ ಪ್ರಮುಖ ಕಾರಣಗಳೇನು ನೋಡಿ. ಆಪ್ಷನ್ಸ್ ಎ ಅನುವಂಶೀಯತೆ, ಆಪ್ಷನ್ಸ್ ಬಿ ಪರಿಸರ, ಆಪ್ಷನ್ ಸಿ ಅನುವಂಶೀಯತೆ ಮತ್ತು ಪರಿಸರ, ಆಪ್ಷನ್ಸ್ ಡಿ ಪರಿಪಕ್ವತೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅನ್ನುವಂಥದ್ದು. ಅನುವಂಶೀಯತೆ ಮತ್ತು ಪರಿಸರ ಎರಡೂರಿಂದಲೂ ಕೂಡ ನಾವಿಲ್ಲಿ ವೈಯಕ್ತಿಕ ಭಿನ್ನತೆ ಅನ್ನುವಂಥದ್ದು ಕಾಣ್ತೀವಿ ಅನ್ನುವಂಥದ್ದು. ಅನುವಂಶ ತಂದೆ ತಾಯಿಗಳಿಂದ ಬರ ಬಂದಿರುವಂಥ ಹೆರಿಡಿಟಿ ಅಥವಾ ಅನುವಂಶೀಯತೆ ಆಗಿರ್ಬೋದು, ಅಥವಾ ಮಗುವಿನ ಸುತ್ತಮುತ್ತಲು ತನ್ನ ಕುಟುಂಬದಾಗಿರ್ಬೋದು, ಅಥವಾ ಬೆಳವಣಿಗೆಯಲ್ಲಿ ಕಂಡುಬರುವಂಥ ಸುತ್ತಮುತ್ತಲಿನ ವಾತಾವರಣವೂ ಕೂಡ ಇಲ್ಲಿ ಏನಾಗುತ್ತೆ, ಭಿನ್ನತೆಗಳಿಗೆ ಕಾರಣ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವ್ಯಕ್ತಿಯ ಅಮೂರ್ತ ಆಲೋಚನಾ ಶಕ್ತಿಯೇ ಬುದ್ಧಿಶಕ್ತಿ, ಈ ಹೇಳಿಕೆಯನ್ನು ಕೊಟ್ಟವರು ಯಾರು ನೋಡಿ. ಈ ಒಂದು ಹೇಳಿಕೆಗಳ ಮೇಲೆ ಕೂಡ ಪ್ರಶ್ನೆಗಳು ಆಗುವಂತಹ ಚಾನ್ಸಸ್ ಇದೆ. ಇಲ್ಲಿ ಏನು ಕೇಳಿದ್ದಾರೆ, ವ್ಯಕ್ತಿಯ ಅಮೂರ್ತ ಆಲೋಚನಾ ಶಕ್ತಿಯೇ ಬುದ್ಧಿಶಕ್ತಿ ಎಂದು ಹೇಳಿದವರು ಯಾರು ಅಂತಂದರೆ options A Binet, options B Burt, David Wechsler, options D Terman ಎನ್ನುವಂಥದ್ದು. ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಟರ್ಮನ್ ಎನ್ನುವಂಥ ಒಬ್ಬ ವ್ಯಕ್ತಿ ಏನು ಹೇಳ್ತಾನೆ, ವ್ಯಕ್ತಿಯ ಅಮೂರ್ತ ಆಲೋಚನಾ ಶಕ್ತಿ ಬುದ್ಧಿಶಕ್ತಿ ಅಂತ ಹೇಳಿದ್ದಾರೆ ನೋಡಿ. ಇದು ಪ್ರಶ್ನೆ ಆಗಿದೆ ಕೂಡ. ಈ ರೀತಿಯಾಗಿರುವಂಥ ಪ್ರಶ್ನೆಗಳು ಎಕ್ಸಾಮಲ್ಲಿ ಕೇಳುವಂತಹ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ದ್ವಿಕಾರ ಸಿದ್ಧಾಂತದ ಪ್ರತಿಪಾದಕರು ಯಾರು? Options A Thorndike, options B Charles Spearman, option C Guilford, options D Gardner ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಅನ್ನುವಂಥವ್ರು ಯಾರು, ಚಾರ್ಲ್ಸ್ ಸ್ಪಿಯರ್ಮನ್ ಅನ್ನುವಂಥವ್ರು ಬುದ್ಧಿಶಕ್ತಿಯ ಬಹು ಸಾರಿ ದ್ವಿಕಾರಕ ಸಿದ್ಧಾಂತದ ಒಂದು ಪ್ರತಿಪಾದನೆ ಮಾಡಿದ. ಅಂದರೆ ಇವರು ದ್ವಿಕಾರದಲ್ಲಿ ಜನರಲ್ ಮತ್ತು ಸ್ಪೆಸಿಫಿಕ್ ಅನ್ನುವಂಥ, ಜಿ ಅಂದರೆ ಜನರಲ್ ಮತ್ತು ಎಸ್ ಅಂದರೆ ಸ್ಪೆಸಿಫಿಕ್ ಅನ್ನುವಂಥ ಎರಡು ಕಾರಕಗಳ ನಡುವೆ ಅವರು ಭಿನ್ನತೆಗಳನ್ನು ಗುರುತಿಸಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ದ್ವಿಕಾರ ಸಿದ್ಧಾಂತ ಪ್ರತಿಪಾದಕರು ಯಾರು ಅಂದರೆ ಚಾರ್ಲ್ಸ್ ಸ್ಪಿಯರ್ಮನ್ ಅವರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬಹುಮುಖ ಬುದ್ಧಿಶಕ್ತಿಯ ಪ್ರತಿಪಾದಕರು ಯಾರು ನೋಡಿ. Option C A Thorndike, options B Guilford, option C Gardner, options D Binet ಅನ್ನುವಂಥ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಓರ್ವರ್ಡ್ ಗಾರ್ಡ್ವರ್ಡ್ ಅಂತ ಹೇಳ್ತೀವಿ, ಸಾರಿ ಓರ್ವರ್ಡ್ ಗಾರ್ಡ್ನರ್ ಅಂತೇಳಿ ನಾವಿಲ್ಲಿ ಗುರುತಿಸ್ತೀವಿ ಅನ್ನುವಂಥ ಈ ಬುದ್ಧಿಶಕ್ತಿಯ ಪ್ರತಿಪಾದಕರ ಮೇಲೆ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಸಮೂಹಕಾರಕ ಸಿದ್ಧಾಂತದ ಪ್ರತಿಪಾದಕರು ಯಾರು ನೋಡಿ. Options A L L Thurstone, options B Guilford, option C Terman, options D Binet ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಎಲ್ ಎಲ್ ಥರ್ಸ್ಟನ್ ಅವರು ಏನು ಮಾಡ್ತಾರೆ, ಈ ಬುದ್ಧಿಶಕ್ತಿಗೆ ಸಂಬಂಧಪಟ್ಟ ಹಾಗೆ ಸಮೂಹಕಾರಕ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಂದರೆ ಈ ಒಂದು ಪ್ರತಿಪಾದನೆ ಅವರು ಏಳು ರೀತಿಯ ಸಾಮರ್ಥ್ಯಗಳನ್ನು ಅಥವಾ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ. ಮೊದಲನೇದಾಗಿ ಸಂಖ್ಯಾ ಸಾಮರ್ಥ್ಯ ನೋಡಿ, ಮೊದಲನೇದಾಗಿ ಸಂಖ್ಯಾ ಸಾಮರ್ಥ್ಯ, ಎರಡನೇದಾಗಿ ಶಾಬ್ದಿಕ ಸಾಮರ್ಥ್ಯ, ನೆಕ್ಸ್ಟು ಮೂರನೇದಾಗಿ ಮೂರನೇದಾಗಿ ಸ್ಥಳಾವಕಾಶ ಸಂಬಂಧಗಳು, ಸ್ಮೃತಿ, ತಾರ್ಕಿಕತೆ, ಪದಗಳ ನಿರರ್ಗಳತೆ, ಗ್ರಹಿಸುವ ವೇಗ, ಹೀಗೆ ಏಳು ರೀತಿಯ ಬಹುಕಾರಕ ಸ ಸಮೂಹಕಾರಕ ಸಿದ್ಧಾಂತವನ್ನು ಇವರು ಪ್ರತಿಪಾದನೆ ಮಾಡ್ತಾರೆ. ಯಾರು ಅಂತಂದರೆ ಎಲ್ ಎಲ್ ಥರ್ಸ್ಟನ್ ಅವರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತದ ಪ್ರತಿಪಾದಕರು ಯಾರು ಅನ್ನುವಂಥದ್ದು. Options A Terman, options B Thorndike, option C Alfred Binet, options D Gardner ಅನ್ನುವಂಥದ್ದು. ಇಲ್ಲಿ ಬಹುಕಾರಕ ಸಿದ್ಧಾಂತ ಸಂಬಂಧಪಟ್ಟ ಸರಿಯಾದಂಥ ಉತ್ತರ ಥಾರ್ನ್ಡೈಕ್ ಅನ್ನುವಂಥವ್ರು. ಇವರು ಏನು ಮಾಡ್ತಾರೆ, ಬುದ್ಧಿಶಕ್ತಿಗೆ ಸಂಬಂಧಪಟ್ಟ ಹಾಗೆ ಬಹುಕಾರಕ ಸಿದ್ಧಾಂತವನ್ನು ಇವರು ಪ್ರತಿಪಾದನೆ ಮಾಡ್ತಾರೆ ಅನ್ನುವಂಥದ್ದು. ಬುದ್ಧಿಶಕ್ತಿಯ ಮಟ್ಟ, ವ್ಯಾಪ್ತಿ, ಕ್ಷೇತ್ರ, ವೇಗ ವೇಗ ಎಂಬ ನಾಲ್ಕು ಆಯಾಮಗಳನ್ನು ಒಳಗೊಂಡಿದೆ ಅಂತ ಹೇಳ್ತಾರೆ ನೋಡಿ. ಯಾವ ಅಂತಂದರೆ ಬುದ್ಧಿಶಕ್ತಿಯ ಮಟ್ಟ, ಬುದ್ಧಿಶಕ್ತಿಯ ಮಟ್ಟ ಆಗಿರ್ಬೋದು, ನೆಕ್ಸ್ಟು ಬುದ್ಧಿಶಕ್ತಿಯ ವ್ಯಾಪ್ತಿ, ಹಾಗೆ ಬುದ್ಧಿಶಕ್ತಿಯ ಕ್ಷೇತ್ರ ಅನ್ನುವಂಥದ್ದು, ಬುದ್ಧಿಶಕ್ತಿಯ ಕ್ಷೇತ್ರ, ನಾಲ್ಕನೇದಾಗಿ ಬುದ್ಧಿಶಕ್ತಿಯ ವೇಗ ಅನ್ನುವಂಥದ್ದು. ಈ ನಾಲ್ಕು ರೀತಿಯ ಆಯಾಮಗಳನ್ನು ಇವರು ಬಹುಕಾರಕ ಸಿದ್ಧಾಂತದಲ್ಲಿ ಗುರುತಿಸಿದ್ದಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ವಿಧಗಳನ್ನು ವಿಂಗಡಿಸಿದವರು ಯಾರು? ನೋಡಿ, ಇದು ಒಂದು ಪ್ರಶ್ನೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಆಗಿದೆ ನೋಡಿ. ಈ ಬುದ್ಧಿಶಕ್ತಿಯ ವಿಧಗಳನ್ನು ಯಾರು ವಿಂಗಡಿಸಿದರು ಅನ್ನುವಂಥದ್ದು. Options A Piaget, options B Gardner, option C Thorndike, options D ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಥಾರ್ನ್ಡೈಕ್ ಅವರು ಏನು ಮಾಡ್ತಾರೆ, ಬುದ್ಧಿಶಕ್ತಿಯ ವಿಧಗಳನ್ನು ಅವರು ಗುರುತಿಸ್ತಾರೆ. ಯಾವ ಅಂತಂದರೆ ಮೊದಲನೇದಾಗಿ ಮೂರ್ತ ಬುದ್ಧಿಶಕ್ತಿ ಅನ್ನುವಂಥದ್ದು. ಯಾವುದು? ಮೂರ್ತ ಶ ಬುದ್ಧಿಶಕ್ತಿ. ಎರಡನೇದಾಗಿ ಅಮೂರ್ತ ಬುದ್ಧಿಶಕ್ತಿ, ಎರಡನೇದು ಅಮೂರ್ತ ಬುದ್ಧಿಶಕ್ತಿ. ಮೂರನೇದಾಗಿ ಸಾಮಾಜಿಕ ಬುದ್ಧಿಶಕ್ತಿ ಅನ್ನುವಂಥದ್ದು. ಯಾವುದು? ಸಾಮಾಜಿಕ ಬುದ್ಧಿಶಕ್ತಿ ಅಂತೇಳಿ ಮೂರೂ ರೀತಿಯ ಬುದ್ಧಿಶಕ್ತಿಯ ವಿಧಗಳನ್ನು ಥಾರ್ನ್ಡೈಕರು ಗುರುತಿಸ್ತಾರೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ತಾರಂಡೈಕರವರು ಅಥವಾ ತಾರಂಡೈಕನು ಬುದ್ಧಿಶಕ್ತಿ ಡ್ಯಾಶ್ ಪ್ರಮುಖ ವಿಧಗಳಾಗಿ ವಿಂಗಡಿಸಿದ್ದಾರೆ. ಅಂದರೆ ಇವರು ಬುದ್ಧಿಶಕ್ತಿಯನ್ನು ಎಷ್ಟು ವಿಧಗಳಲ್ಲಿ ವಿಂಗಡಿಸಿದ್ದಾರೆ? ನಾನು ಆಗಲೇ ಹೇಳಿದೆ, ಆಪ್ಷನ್ಸ್ ಎ ಮೂರು, ಆಪ್ಷನ್ಸ್ ಬಿ ನಾಲ್ಕು, ಆಪ್ಷನ್ ಸಿ ಐದು, ಆಪ್ಷನ್ಸ್ ಡಿ ಆರು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ಅನ್ನುವಂಥದ್ದು. ಮೂರ್ತ ಬುದ್ಧಿಶಕ್ತಿ, ಅಮೂರ್ತ ಬುದ್ಧಿಶಕ್ತಿ, ಸಾಮಾಜಿಕ ಬುದ್ಧಿಶಕ್ತಿ ಅಂತೇಳಿ ಮೂರು ರೀತಿಯ ಬುದ್ಧಿಶಕ್ತಿಯ ವಿಧಗಳನ್ನು ಅವರು ಗುರುತಿಸಿದ್ದಾರೆ ಅಥವಾ ವಿಂಗಡಿಸಿದ್ದಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಗಣಿತದ ತರ್ಕ ಸಾಮರ್ಥ್ಯ ಮತ್ತು ತತ್ವಜ್ಞಾನಿಗಳ ಚಿಂತನೆಯಲ್ಲಿ ಕಂಡುಬರುವ ಬುದ್ಧಿಶಕ್ತಿಯ ವಿಧ ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ ಎ ಮೂರ್ತ ಬುದ್ಧಿಶಕ್ತಿ, ಅಮೂರ್ತ ಬುದ್ಧಿಶಕ್ತಿ, ಸಾಮಾಜಿಕ ಬುದ್ಧಿಶಕ್ತಿ, ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂದರೆ ಅಮೂರ್ತ ಬುದ್ಧಿಶಕ್ತಿ ಅನ್ನುವಂಥ. ಯಾಕಂತಾರೆ ಗಣಿತದ ಒಂದು ತರ್ಕ ಸಾಮರ್ಥ್ಯಗಳು ನಮ್ಮ ಕಣ್ಣಿಗೆ ಕಾಣದೇ ಇರುವ ಇಲ್ಲ ಸಾರಿ ಕಾಣದೇ ಇರೋದರಿಂದ ಅವುಗಳನ್ನ ನಾವು ಅಮೂರ್ತ ಅಂತೇಳಿ ಕರಿತೀವಿ. ಅಂದರೆ ತತ್ವಜ್ಞಾನಿಗಳ ಚಿಂತನೆಗಳು ಕೂಡ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಅಂದರೆ ಕಣ್ಣಿಗೆ ಕಾಣದೇ ಇರುವಂಥ ಎಲ್ಲ ವಸ್ತುಗಳನ್ನ ನಾವು ಅಮೂರ್ತ ಅಂತೇಳಿ ಕರಿತೀವಿ. ಈ ರೀತಿಯಾಗಿ ಗಣಿತದ ತರ್ಕ ಸಾಮರ್ಥ್ಯ ಮತ್ತು ತತ್ವಜ್ಞಾನಿಗಳ ಚಿಂತನೆಯಲ್ಲಿ ಕಂಡುಬರುವ ಬುದ್ಧಿಶಕ್ತಿ ವಿಧ ಯಾವುದು ಅಂದರೆ ಅದು ಅಮೂರ್ತ ಬುದ್ಧಿಶಕ್ತಿಯ ವಿಧ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಾರ್ಯಾತ್ಮಕ ಪರೀಕ್ಷೆಗಳು ಮತ್ತು ಚಿತ್ರದ ಮಾದರಿ ಪರೀಕ್ಷೆಗಳ ಮೂಲಕ ಅಳೆಯಬಹುದಾದ ಬುದ್ಧಿಶಕ್ತಿಯ ವಿಧ ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ ಎ ಅಮೂರ್ತ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ, ಸಾಮಾಜಿಕ ಬುದ್ಧಿಶಕ್ತಿ, ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಮೂರ್ತ ಬುದ್ಧಿಶಕ್ತಿ. ಕಾರ್ಯಾತ್ಮಕ ಅಂತಂದರೆ ಮಗುವಿಗೆ ನಾವು ಕಣ್ಣಿಗೆ ಕೊ ಚಟುವಟಿಕೆಗಳನ್ನು ಕೊಡುವುದರ ಮೂಲಕ ಅಥವಾ ಚಿತ್ರಗಳನ್ನು ನಮ್ಮ ಕಣ್ಣಿಗೆ ಕಾಣಿಸ್, ಮೂರ್ತ ಅಂದರೆ ಕಣ್ಣಿಗೆ ಕಾಣಿಸುವಂಥದ್ದು. ಮಕ್ಕಳಿಗೆ ನಾವು ಕಣ್ಣಿಗೆ ಕಾಣಿಸುವಂಥ ಚಿತ್ರಪಟಗಳಾಗಿರ್ಬೋದು, ಚಿತ್ರಗಳನ್ನು ತೋರಿಸೋದರ ಮೂಲಕ ನಾವು ಬುದ್ಧಿಶಕ್ತಿಯನ್ನು ಅಳಿದ್ದೆ ಅಳತೆ ಮಾಡಿದ್ದೆ ಆದರೆ ಅದಕ್ಕೆ ನಾವು ಮೂರ್ತ ಬುದ್ಧಿಶಕ್ತಿ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಬಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಾಮಾಜಿಕ ಸನ್ನಿವೇಶಗಳಲ್ಲಿ ವ್ಯಕ್ತಿಯ ಸಮರ್ಪಕ ಹೊಂದಾಣಿಕೆ ಸಾಮಾಜಿಕ ಬುದ್ಧಿಶಕ್ತಿಯ ವಿವಿಧದ ಸೂಚಕವಾಗಿದೆ ಅನ್ನುವಂಥದ್ದು. ಮೂರ್ತ ಬುದ್ಧಿಶಕ್ತಿ, ಅಮೂರ್ತ ಬುದ್ಧಿಶಕ್ತಿ, ಸಾಮಾಜಿಕ ಬುದ್ಧಿಶಕ್ತಿ, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಸಾಮಾಜಿಕ ಬುದ್ಧಿಶಕ್ತಿ ಅನ್ನುವಂಥ ಅನ್ನುವಂಥದ್ದು. ಇಲ್ಲಿ ಮಗು ಬೆಳೆದ ನಂತರ ಸಮಾಜದಲ್ಲಿ ಬೇರೆ ಜನರ ಜೊತೆಗೆ ಬೆರೆತ್ಕೊಂಡು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಬೆಳೆಸ್ಕೊಳ್ತದೆ ಮತ್ತು ಆ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಸ್ಪಂದಿಸುವ ಮತ್ತು ವರ್ತನೆಯನ್ನು ನೀಡುವಂತಹ ಮತ್ತು ವಿವಿಧ ಸನ್ನಿವೇಶಗಳಿಗೆ ಸಮರ್ಪಕ ಹೊಂದಣೆ ಹೊಂದಾಣಿಕೆ ಮಾಡಿಕೊಳ್ಳುವ ಸಾಮರ್ಥ್ಯ ಈ ಸಾಮಾಜಿಕ ಬುದ್ಧಿಶಕ್ತಿಯಿಂದ ಬೆಳೆಸಿಕೊಳ್ಳುತ್ತೆ ಅನ್ನುವಂಥದ್ದು. ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನೈದನೇ ಏನಿದೆ, ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲಿಗೆ ತನ್ನ ಪರೀಕ್ಷೆಗಳಲ್ಲಿ ಪರಿಚಯಿಸಿದವರು ಡ್ಯಾಶ್ ಅನ್ನುವಂಥ ಸಾರಿ ಯಾರು ಅನ್ನುವಂಥದ್ದು. Options A Terman, options B William Stern, option C Alfred Binet, options D ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅಲ್ಫ್ರೆಡ್ ಬೀನೆ ಅನ್ನುವಂಥವ್ರು. ಇವರು ಸಾವಿರದ ಒಂಬೈನೂರ ಎಂಟರಲ್ಲಿ ತಮ್ಮ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಅಥವಾ ತಮ್ಮ ಒಂದು ಪರೀಕ್ಷೆಗಳಲ್ಲಿ ಈ ಅಲ್ಫರ್ಡ್ ಸಾರಿ ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲ ಬಾರಿಗೆ ಇವರು ಪರಿಚಯಿಸ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಾನಸಿಕ ವಯಸ್ಸು ಮಗು ನಿರ್ದಿಷ್ಟ ವಯೋಮಾನದಲ್ಲಿ ಸಾಧಿಸಿದ ಡ್ಯಾಶ್ ಮಟ್ಟವನ್ನು ಸೂಚಿಸುತ್ತದೆ. ನೋಡಿ, ಇಲ್ಲಿ ಮೆಂಟಲ್ ಏಜ್ ಅಂತೇಳಿ ಕರಿತೀವಿ ನಾವು. ಮೆಂಟಲ್ ಏಜ್ ಅನ್ನುವಂಥ ಅಂದರೆ ಸ ಇಲ್ಲಿ ಮಾನಸಿಕ ವಯಸ್ಸು ಅನ್ನುವಂಥದ್ದು ಮೆಂಟಲ್ ಏಜ್, ಹೌದಾ? ಮೆಂಟಲ್ ಏಜ್ ಅನ್ನುವಂಥದ್ದು, ಈ ಮೆಂಟಲ್ ಏಜ್ ಅನ್ನುವಂಥದ್ದು ಮಗುವಿನ ಇದಕ್ಕೆ ಸಂಬಂಧಪಟ್ಟಿದೆ, ಇದನ್ನು ಸೂಚಿಸುತ್ತದೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಕಲಿಕೆ, ಪರಿಪಕ್ವತೆ, ಬುದ್ಧಿಶಕ್ತಿ, ಮಾನಸಿಕ ಸ್ಥಿರತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಪರಿಪಕ್ವತೆ ಅನ್ನುವಂಥದ್ದು. ಯಾಕಂದರೆ ಮಗುವಿನ ಒಂದು ಪರಿಪಕ್ವತೆ ಒಂದು ಮುಖ್ಯ ಅಂಶನೇ ಇಲ್ಲಿ ಮಾನಸಿಕ ವಯಸ್ಸಿನ ಬೆಳವಣಿಗೆಗೆ ಕಾರಣ ಆಗುತ್ತೆ ಅನ್ನುವಂಥದ್ದು. ಆದ್ದರಿಂದ ಪರಿಪಕ್ವತೆಯಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಾನಸಿಕ ವಯಸ್ಸು ಮಗು ದೈಹಿಕವಾಗಿ ಡ್ಯಾಶ್ ವರ್ಷ ತುಂಬಿದಾಗ ಗರಿಷ್ಠ ಮಟ್ಟವನ್ನು ತಲುಪುತ್ತದೆ. ಅಂದರೆ ಮೆಂಟಲ್ ಏಜ್ ಅನ್ನುವಂಥದ್ದು ಮಗು ದೈಹಿಕವಾಗಿ ಎಷ್ಟು ವರ್ಷಗಳಾದಾಗ ಅದು ತನ್ನ ಗರಿಷ್ಠ ಮಟ್ಟವನ್ನು ತಲುಪುತ್ತದೆ. ಆಪ್ಷನ್ಸ್ ಎ ಹದಿನಾರು, ಆಪ್ಷನ್ಸ್ ಬಿ ಹತ್ತು, ಆಪ್ಷನ್ ಸಿ ಹದಿನೆಂಟು, ಆಪ್ಷನ್ಸ್ ಡಿ ಇಪ್ಪತ್ತು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ಹದಿನಾರು ಅನ್ನುವಂಥ ಮಗು ಹದಿನಾರು ವಯಸ್ಸು ತಲುಪಿದಾಗ ಆತನ ಮಾನಸಿಕ ಮೆಂಟಲ್ ಏಜ್ ಅನ್ನುವಂಥದ್ದು ಗರಿಷ್ಠ ಮಟ್ಟವನ್ನು ತಲುಪುತ್ತದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆಯನ್ನು ಮೊಟ್ಟ ಮೊದಲಿಗೆ ಪರಿಚಯಿಸಿದವರು ಯಾರು ಅನ್ನುವಂಥ. ಅಲ್ಲಿ ಆಗಲೇ ನಾವು ಮಾನಸಿಕ ವಯಸ್ಸಿನ ಪರಿಕಲ್ಪನೆ ನೋಡಿದ್ವಿ. ಇವಾಗ ಬುದ್ಧಿಶಕ್ ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಪರಿಚಯಿಸಿದವರು ಯಾರು ಅನ್ನುವಂಥದ್ದು. Options A Gardner, options B Thorndike, option C Binet, option D William Stern ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ವಿಲಿಯಂ ಸ್ಟರ್ನ್ ಅನ್ನುವಂಥ. ಇವರು ಜರ್ಮನಿ ದೇಶದ ವಿದ್ವಾಂಸ, ಸಾರಿ ಮನೋವಿಜ್ಞಾನಿ. ನೋಡಿ, ಈ ಜರ್ಮನಿ ದೇಶದ ಮನೋವಿಜ್ಞಾನ ಆದಂತಹ ವಿಲಿಯಂ ಸ್ಟರ್ನ್ ಅವರು ಮೊಟ್ಟ ಮೊದಲ ಬಾರಿಗೆ ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ಅಥವಾ I Q ಅಂತೇಳಿ ಕರಿತೀವಿ ನಾವು, ಹೌದಾ? I Q ಅಂದರೆ ಇಂಟೆಲಿಜೆನ್ಸ್ ಕ್ವೆಂಟೆಂಟ್ ಕ್ವಟೆಂಟ್ ಅನ್ನುವಂಥದ್ದು. ವಿಲಿಯಂ ಸ್ಟರ್ನ್ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಹತ್ತೊಂಬತ್ತನೇ ಪ್ರಶ್ನೆ ಏನಿದೆ, ಮಗುವಿನ ಮಾನಸಿಕ ವಯಸ್ಸು ಹತ್ತು ಹತ್ತು ವರ್ಷಗಳಾಗಿದ್ದು ಅವನ ದೈಹಿಕ ವಯಸ್ಸು ಹನ್ನೆರಡು ವರ್ಷಗಳಾಗಿದ್ದರೆ ಅವನ ಬುದ್ಧಿಶಕ್ತಿ ಸೂಚ್ಯಾಂಕ ಡ್ಯಾಶ್ ಆಗಿರುತ್ತದೆ ಅನ್ನುವಂಥ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ನೂರ ಇಪ್ಪತ್ತು, ಆಪ್ಷನ್ಸ್ ಬಿ ಎಂಬತ್ತಾರು, ಆಪ್ಷನ್ ಸಿ ಎಂಬತ್ತ್ಮೂರು, ಆಪ್ಷನ್ಸ್ ಡಿ ತೊಂಬತ್ತು ಅನ್ನುವಂಥ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಎಂಬತ್ತ್ಮೂರು ಅನ್ನುವಂಥ. ಯಾವ ರೀತಿ ಅಂತಂದರೆ ಬುದ್ಧಿಶಕ್ತಿಯನ್ನು ನಾವು ಕಂಡುಹಿಡಬೇಕಾಗಿತ್ತಪ್ಪ ಅಂದರೆ I Q ಅನ್ನುವಂಥದ್ದು ನಾವು ಕಂಡುಹಿಡಬೇಕಾಗಿತ್ತಪ್ಪ ಅಂದರೆ ಮಾನಸಿಕ ವಯಸ್ಸು ಅನ್ನುವಂಥದ್ದು. ಮಾನಸಿಕ ವಯಸ್ಸು ಆವಾಗಲೇ ಹೇಳಿದ್ವಿ ನಾವು, ಏನು ಮೆಂಟಲ್ ಏಜ್ ಅನ್ನುವಂಥದ್ದು, ಹೌದಾ? ಮೆಂಟಲ್ ಏಜ್ ಡಿವೈಡೆಡ್ ಬೈ ದೈಹಿಕ ವಯಸ್ಸು ಅನ್ನುವಂಥದ್ದು. ದೈಹಿಕ ವಯಸ್ಸು ಅಂದರೆ ಕರೆಂಟ್ ಏಜ್ ಅಂತೇಳಿ ಕರಿತೀವಿ ನಾವು, ಹೌದಾ? C A D into hundred ಅನ್ನುವಂಥದ್ದು. ಎಷ್ಟು? I Q equal is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ಹಂಡ್ರೆಡ್ ಅನ್ನುವಂಥದ್ದು. ಇಲ್ಲಿ ಮಗುವಿನ ಒಂದು ದೈಹಿಕ ವಯಸ್ಸು ಎಷ್ಟಿದೆ, ಸಾರಿ ಮಾನಸಿಕ ವಯಸ್ಸು ಎಷ್ಟಿದೆ ಅಂತಂದರೆ ಹತ್ತು ವರ್ಷಗಳಿದೆ. ಆತನ ಒಂದು ದೈಹಿಕ ವಯಸ್ಸು ಕರೆಂಟ್ ಏಜ್ ಎಷ್ಟಿದೆ, ಹನ್ನೆರಡಿದೆ. ಮತ್ತು ಹಂಡ್ರೆಡಿಂದ ನಾವೇನು ಮಾಡಬೇಕು ಇವಾಗ ಕಂಡುಹಿಡಬೇಕು ಅನ್ನುವಂಥದ್ದು. ಇಲ್ಲಿ ನೋಡಿ, ಎರಡು ಐದ್ಲ ಎಷ್ಟು ಹತ್ತು, ಎರಡು ಆರ್ಲ ಹನ್ನೆರಡು ಅನ್ನುವಂಥದ್ದು. ನಾವಿವಾಗ ಐದು ಒಂದಲ ಐದು ಅಂತ ಮಾಡಿದಾಗ ಇದು ಆರನ್ನ ಹಂಗೆ ಇಟ್ಕೊಳ್ಳೋಣ. ಆರಿಂದ ನಾವು ಡಿವೈಡ್ ಮಾಡಬೇಕು. ಆರು ಎಂಟ್ಲ ಎಷ್ಟಾಗುತ್ತೆ ನೋಡಿ, ಐದುನೂರು ಬಂದಿದೆ ನಮ್ಗೆ. ಐದು ಒಂದಲೇ ಐದು, ಐದು ಜೀರೋ ಜೀರೋ ಹಂಗೆ ಇಟ್ಕೊಂಡು ಡಿವೈಡ್ ಬೈ ಕೆಳಗಡೆ ಇದೆ ನೋಡಿ. ಇವಾಗ ಐದುನೂರು ಕೆಳಗಡೆ ಇರುವಂಥ ಆರು ನಾವು ಗುಣಕ ಭಾಗಿಸ್ಬೇಕು.
ಆರೆಂಟ್ಲೆ ನಲವತ್ತೆಂಟು ಅನ್ನುವಂಥದ್ದು. ಇಲ್ಲಿ ಎಷ್ಟು ಉಳಿತು? ಎರಡು ಉಳಿತು. ಈ ಜೀರೋ ಇಳಿಸ್ಕೊಳ್ಳೋಣ. ಆರು ಮೂರಲೆ ಹದಿನೆಂಟು ಅನ್ನುವಂಥ ಎಷ್ಟು ಉಳಿತು ನಮಗೆ ಕೆಳ ಕೆಳಗಡೆ ಮತ್ತೆ ಎರಡು ಉಳಿತು. ಮತ್ತೆ ಪಾಯಿಂಟ್ ಕೊಟ್ಟು ನಾವೇನು ಮಾಡ್ತೀವಿ, ಜೀರೋ ಇಸ್ಕೊಂಡಿವಪ್ಪ ಅಂದರೆ ಮತ್ತೆ ಎಷ್ಟು ಬರುತ್ತೆ? ಮೂರು ಅನ್ನುವಂಥ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಅನ್ನುವಂಥದ್ದು ಅದಕ್ಕೆ ಸರಿಯಾಗಿರುವಂಥ ಉತ್ತರ ಆಗುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅತಿ ಪ್ರತಿಭಾನ್ವಿತ ಬುದ್ಧಿವಂತರ ಬುದ್ಧಿಶಕ್ತಿ ಸೂಚ್ಯಾಂಕದ ಮಟ್ಟವು ಡ್ಯಾಶ್ ಆಗಿರುತ್ತದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ನೂರ ನಲವತ್ತು, ಆಪ್ಷನ್ಸ್ ಬಿ ನೂರ ಇಪ್ಪತ್ತು, ಆಪ್ಷನ್ ಸಿ ನೂರ ಮೂವತ್ತು, ಸಾರಿ ನೂರ ಮೂವತ್ತರಿಂದ ನೂರ ಮೂವತ್ತೊಂಬತ್ತು, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಎ ನೂರ ನಲವತ್ತು ಅನ್ನುವಂಥದ್ದು. ಅಂದರೆ ನೂರ ನಲವತ್ತು ಅದಕ್ಕಿಂತ ಹೆಚ್ಚು ಪಟ್ಟವರು ಅತಿ ಪ್ರತಿಭಾನ್ವಿತರಾಗಿರ್ತಾರೆ. ಇದರ ಇವರ ಒಂದು ಪ್ರಮಾಣ ಎಷ್ಟಿರುತ್ತೆ ಅಂದರೆ ಕೇವಲ ಒಂದು ಆಗಿರುತ್ತೆ ನೋಡಿ. ನೂರ ಇಪ್ಪತ್ತರಿಂದ ನೂರ ಎಪ್ಪತ್ತೊಂಬತ್ತು ಇವರು ಯಾರು ಅಂತಂದರೆ ಪ್ರತಿಭಾನ್ವಿತರ ಒಂದು ಗುಂಪಿಗೆ ಸೇರಲ್ಪಟ್ಟಿರ್ತಾರೆ ನೋಡಿ. ಇವರು ಕೂಡ ಪ್ರತಿಭಾನ್ವಿತರ ಗುಂಪಿಗೆ ಸೇರಲ್ಪಟ್ಟರು. ಇವರ ಒಂದು ಪ್ರಮಾಣ ಎರಡರಷ್ಟಿದ್ದರೆ ಇವರ ಒಂದು ಪ್ರಮಾಣ ಎಂಟು ಪರ್ ಸಾರಿ ಉಲ್ಟಾಗಿದೆ, ಕ್ಷಮಿಸಿ. ಇವರ ಒಂದು ಪ್ರಮಾಣ ಎಷ್ಟಿದೆ ಅಂತಂದರೆ ನೂರ ಮೂವತ್ತರಿಂದ ನೂರ ಮೂವತ್ತೊಂಬತ್ತು I Q ಹೊಂದಿರುವಂತಹವರ ಪ್ರಮಾಣ ಎಷ್ಟಿದೆ ಅಂತಂದರೆ ಎರಡು ಪರ್ಸೆಂಟ್ ಇದ್ದರೆ, ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೊಂಬತ್ತು I Q ಹೊಂದಿರುವಂಥವರ ಪ್ರಮಾಣ ಎಷ್ಟಿದೆ ಅಂತಂದರೆ ಎರಡು. ಇಲ್ಲಿ ನೂರ ನಲವತ್ತು ಅದಕ್ಕಿಂತ ಹೆಚ್ಚು ಬ I Q ಹೊಂದಿರುವಂಥ ಪ್ರಮಾಣ ಎಷ್ಟಿದೆ ಅಂತಂದರೆ ಅದು ಒಂದು ಪರ್ಸೆಂಟ್ ಇದೆ. ಅವರನ್ನು ನಾವು ಅತಿ ಪ್ರತಿಭಾನ್ವಿತರು ಅಂತೇಳಿ ಕರಿತೀವಿ ನೋಡಿ. ನೆಕ್ಸ್ಟ್, ಧನ್ಯವಾದಗಳು. ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ತರಗತಿಯಲ್ಲಿ ಸಿಗೋಣ.